ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ Brahmi ಅಥವಾ ಒಂದೆಲಗ ಅಂತ ಕರೆಯುವಂತಹ ಒಂದು ಔಷಧೀಯ ಸಸ್ಯದ ಕುರಿತು, ಅದನ್ನ ಹೇಗೆ ಉತ್ಪಾದನೆ ಮಾಡಬೇಕು ಅನ್ನೋದರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ನಿಮ್ಮೊಂದಿಗೆ ಇದ್ದೇನೆ. ವೈಜ್ಞಾನಿಕವಾಗಿ ಇದನ್ನ ಸೆಂಟೆಲಾ ಏಷಿಯಾಟಿಕಾ ಅಂತ ಹೇಳ್ತೀವಿ. ಅಲ್ಲದೆ ಇಂಗ್ಲಿಷ್ನಲ್ಲಿ ವಿವಿಧ ವಿಧವಾದಂತಹ ಹೆಸರುಗಳಿದಾವೆ. ಉದಾಹರಣೆಗಾಗಿ Indian pennywort, Asiatic pennywort, spade leaf, coinwort, gotu kola ಅನ್ನುವಂಥ ಹೆಸರಿದೆ. ಆದರೆ ನಮ್ಮ ಕನ್ನಡದಲ್ಲಿ ಇದಕ್ಕೆ ಒಂದೆಲಗ ಅಂತ ಹೇಳ್ತೀವಿ. ಇದು Apiaceae ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರಲ್ಲಿ ನಾವು ಎಲೆಯನ್ನ ಔಷಧೀಯ ಗುಣ ಇರೋ ಕಾರಣದಿಂದ ಉಪಯೋಗಿಸ್ತೀವಿ. ಅಲ್ಲದೆ ಇದರಲ್ಲಿ ಮೆಡಿಕಾಕೋಸೈಡ್, ನಂತರ ಏಷಿಯಾಟಿಕೋಸೈಡ್, ಸೆಂಟಲೋಸೈಡ್, ಏಷಿಯಾಟಿಕ್ ಆಸಿಡ್ ಎಂಬ ಸಸ್ಯ ಸಂಯುಕ್ತಗಳಿದಾವೆ. ಇದನ್ನ ನಾವು ಸ್ಮರಣ ಶಕ್ತಿಯನ್ನ ಹೆಚ್ಚಿಗೆ ಮಾಡೋದಕ್ಕೆ ಈ ಸಸ್ಯವನ್ನ ನಾವು ಉಪಯೋಗಿಸೋದನ್ನ ನೋಡಿದ್ದೇವೆ. ನಂತರ ಇದನ್ನ ಉತ್ಪಾದನೆ ಮಾಡಬೇಕು ಅಂದ್ರೆ ಮಣ್ಣು ಮತ್ತೆ ಹವಾಮಾನ ಹೇಗಿರ್ಬೇಕು ಅಂದ್ರೆ, Brahmi ಸಸ್ಯಗಳಿಗೆ ನಮಗೆ ಆರ್ದ್ರ ಮತ್ತು ಅರೆ ನೆರಳು ಇರುವಂತಹ ಪರಿಸ್ಥಿತಿಯನ್ನ ನೀಡಿದ್ರೆ ಇದು ವಿವಿಧ ರೀತಿಯ ಮಣ್ಣಲ್ಲಿ ಕೂಡ ಕಂಡು ಬರುತ್ತದೆ. ಇದರ ಬೆಳವಣಿಗೆಗೆ ನಾವು ಜೇಡಿ ಮಣ್ಣಿಂದ ಕೂಡಿರುವಂತಹ ಲೋಮಿ ಮಣ್ಣು ಹೆಚ್ಚು ಸೂಕ್ತವಾಗಿರುತ್ತದೆ. ಅಲ್ಲದೆ ಸುಮಾರು 15ರಿಂದ 40 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದ್ರೂ ಕೂಡ ಇದು ಉತ್ತಮವಾಗಿ ಬೆಳವಣಿಗೆಯನ್ನ ತೋರಿಸುತ್ತೆ. ಅಲ್ಲದೆ ಮಣ್ಣಿನ ರಸಸಾರ 5ರಿಂದ 7.5ರವರೆಗೆ ಇದ್ರೂ ಕೂಡ ಉತ್ತಮವಾಗಿ ಬೆಳೆಯುತ್ತದೆ. ಚಳಿಗಾಲದ ತಿಂಗಳಲ್ಲಿ ಇದು ಸೂಕ್ತವಾಗಿರುತ್ತೆ. ಈ ಸಮಯದಲ್ಲಿ ಬೆಳವಣಿಗೆಯನ್ನ ನಾವು ನೋಡೋಕೆ ಆಗಲ್ಲ. ನಂತರ ಈ ಸಸ್ಯವನ್ನು ಹೇಗೆ ಸಸ್ಯಾಭಿವೃದ್ಧಿ ಮಾಡಬೇಕು ಅಂದ್ರೆ, ಇದರಲ್ಲಿ ಹೊಸದಾಗಿ ಸಂಗ್ರಹಿಸಿದ ಸುಮಾರು 5ರಿಂದ 10 ಸೆಂಟಿಮೀಟರ್ ಉದ್ದದ ಇಂಟರ್ ನೋಡ್ ಮತ್ತೆ ರೂಟ್ಲೆಟ್ಗಳಿಂದ ಕತ್ತರಿಸಿದ ಚಿಗುರನ್ನ ಸಸ್ಯಾಭಿವೃದ್ಧಿ ಮಾಡಕ್ಕೆ ಉಪಯೋಗಿಸ್ತೀವಿ. ರೂಟ್ಲೆಟ್ಗಳು ಅಂತ ಅಂದ್ರೆ ಇವಾಗ ಒಂದು ಈ ರೀತಿ ಬೇರಿನಿಂದ ಹಬ್ಬಿ ಇನ್ನೊಂದು ಕಡೆ ನೋಡ್ಗಳಿಂದ ಬೇರ್ ಬರ್ತಿರತ್ತೆ. ಈ ತರ ಇವುಗಳನ್ನ ನಾವು ರೂಟ್ಲೆಟ್ಗಳು ಅಂತ ಹೇಳ್ತೀವಿ. ಈ ಸಸ್ಯಗಳನ್ನ ಸಪರೇಟ್ ಮಾಡಿ ನಾವು ನಾಟಿ ಮಾಡಕ್ಕೆ ಉಪಯೋಗಿಸ್ಕೋಬಹುದು. ಅಲ್ಲದೆ ಇದು ಅಕ್ಟೋಬರ್ ಮತ್ತೆ ನವೆಂಬರ್ ತಿಂಗಳಲ್ಲಿ ಚಿಕ್ಕ ಚಿಕ್ಕದಾದಂತಹ ಬೀಜಗಳನ್ನ ಕೂಡ ತಯಾರು ಮಾಡುತ್ತೆ. ಆದ್ರೆ ಬೀಜಗಳಿಂದ ಈ ಸಸಿಗಳನ್ನ ಉಪಯೋಗಿಸಿ ನಾಟಿ ಮಾಡೋದು ಬಹಳ ಸುಲಭ. ನಂತರ ಸಸಿ ತಯಾರಿಸೋ ವಿಧಾನ. ಮೇ ಮತ್ತೆ ಜುಲೈ ತಿಂಗಳಲ್ಲಿ ನಾವು ನರ್ಸರಿಯನ್ನ ಮಾಡ್ಬೋದು. ಒಂದು ಹೆಕ್ಟೇರ್ಗೆ ಸಸಿ ಮಾಡ್ಬೇಕು ಅಂದ್ರೆ ಸುಮಾರು 200 ಮೀಟರ್ ಸ್ಕ್ವೇರ್ನಷ್ಟು ಜಾಗ ಇದ್ರೆ ಸಾಕು. 5ರಿಂದ 10 ಸೆಂಟಿಮೀಟರ್ ಉದ್ದ ಇರುವಂತಹ ಈ ರೀತಿಯಾದಂತಹ ಕಟಿಂಗ್ಗಳನ್ನ ತಗೊಂಡು ನಾವೇನ್ ಮಾಡ್ತೀವಿ, 5ರಿಂದ 10 ಸೆಂಟಿಮೀಟರ್ ಅಂತರ ನೀಡಿ ಮಣ್ಣಲ್ಲಿ ಹುದುಗಿಸ್ತೀವಿ. ಅಂದ್ರೆ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ 5 ಸೆಂಟಿಮೀಟರ್, ಹಾಗೆ ಒಂದು ಲೈನಿಂದ ಇನ್ನೊಂದು ಲೈನ್ಗೆ 10 ಸೆಂಟಿಮೀಟರ್ನಷ್ಟು ಅಂತರವನ್ನ ಕೊಟ್ಟು ನೆಲದಲ್ಲಿ ಹುದುಗಿಸ್ತೀವಿ. ಹೀಗೆ ಮಾಡಿದ್ಮೇಲೆ ಸುಮಾರು 35ರಿಂದ 40 ದಿನಗಳಲ್ಲಿ ಮುಖ್ಯ ಜಮೀನಿಗೆ ನಾಟಿ ಮಾಡೋಕ್ಕೆ ಸಸಿಗಳೆಲ್ಲ ತಯಾರಾಗ್ತವೆ. ನಂತರ ಹೇಗೆ ನಾಟಿ ಮಾಡಬೇಕು ಅಂತ ಅಂದ್ರೆ, ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ 20 ಸೆಂಟಿಮೀಟರ್ ಅಂತರ, ಹಾಗೆ ಒಂದು ಲೈನಿಂದ ಇನ್ನೊಂದು ಲೈನ್ಗೆ 20 ಸೆಂಟಿಮೀಟರ್ ಅಂತರವನ್ನ ನೀಡಿ ನಾವು ಮಳೆಗಾಲದ ಪ್ರಾರಂಭದಲ್ಲಿ ಜೂನ್ ಅಥವಾ ಆಗಸ್ಟ್ ಮೊದಲ ವಾರದಲ್ಲಿ ನಾಟಿ ಮಾಡ್ಬೋದು.
ನಂತರ ಬೆಳೆಗೆ ಪೋಷಕಾಂಶಗಳು. ಈ ರೀತಿ ನಾಟಿ ಮಾಡೋಕ್ಕೂ ಮೊದಲು ನಾವು ಭೂಮಿಯನ್ನ ಉತ್ತಮವಾಗಿ ತಯಾರಿ ಮಾಡ್ಕೊಂಡಿರ್ಬೇಕು. ಅದಕ್ಕೆ ಸುಮಾರು 10ರಿಂದ 15 ಟನ್ನಷ್ಟು ಚೆನ್ನಾಗಿ ಕೊಳೆತಂತಹ ಕೊಟ್ಟಿಗೆ ಗೊಬ್ಬರ ಮತ್ತೆ 30 ಕೆಜಿಯಷ್ಟು ಸಾರಜನಕ, 50 ಕೆಜಿಯಷ್ಟು ರಂಜಕ, ಹಾಗೆ 50 ಕೆಜಿಯಷ್ಟು ಪೊಟ್ಯಾಶ್ ಅನ್ನ ನಾಟಿ ಮಾಡೋ ಮೊದಲು ಮಣ್ಣೊಂದಿಗೆ ನೀಟಾಗಿ ಬೆರೆಸಬೇಕಾಗತ್ತೆ. ನಂತರ ನಾಟಿ ಮಾಡೋದು ಉತ್ತಮ. ಇಷ್ಟೆಲ್ಲ ಆದ್ಮೇಲೆ ಅಂತರ್ಬೆಳೆ ಕಾರ್ಯಾಚರಣೆ ಅಥವಾ ನೀರಾವರಿ. ಅಂತರ್ಬೆಳೆ ಕಾರ್ಯಾಚರಣೆ ಅಂತ ಅಂದ್ರೆ ಬೆಳೆಗಳ ನಡುವೆ ಬರುವಂತಹ ಏನು ಕಳೆಗಳನ್ನ ನಾವು ನೀಟಾಗಿ ತೆಗಿಬೇಕು. ಇಲ್ಲ ಅಂತ ಅಂದ್ರೆ ಅದು ಮುಖ್ಯ ಬೆಳೆ ಜೊತೆಗೆ ಮುಖ್ಯ ಬೆಳೆಯನ್ನ ಅಥವಾ ಇಳುವರಿಯನ್ನ ಕಡಿಮೆ ಮಾಡುತ್ತೆ. ಸುಮಾರು 20ರಿಂದ 25 ದಿನಕ್ಕೊಮ್ಮೊಮ್ಮೆ ಕಳೆಗಳನ್ನ ತೆಗೆಯೋದು ಬಹಳ ಮುಖ್ಯ. ನಂತರ ನೀರಾವರಿ, ಮಳೆ ಹೇಗಿದೆ ಅದನ್ನ ನೋಡಿ ನಾವು ನೀರಾವರಿ ಕೊಡ್ಬೇಕಾಗತ್ತೆ. ನಂತರ ಕೊಯ್ಲು ಮತ್ತೆ ಇಳುವರಿ. ಸೊ ನಾಟಿ ಮಾಡಿ ನಾವು ಸುಮಾರು 90 ದಿನಗಳಲ್ಲಿ ನಮಗೆ ಮೊದಲ ಕೊಯ್ಲು ಬರುತ್ತೆ. ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಕೊಯ್ಲು ಬರುತ್ತೆ. ಈ ಸಸ್ಯಗಳು ಸುಮಾರು 20ರಿಂದ 30 ಸೆಂಟಿಮೀಟರ್ನಷ್ಟು ಉದ್ದ ಬೆಳೆದಾಗ ಅದನ್ನ ನಾವು ಕೊಯ್ಲು ಮಾಡ್ತೀವಿ. ಪ್ರತಿ ಹೆಕ್ಟರ್ಗೆ 22ರಿಂದ 25 ಟನ್ನಷ್ಟು ಇಳುವರಿ ಬರುತ್ತೆ. ಅಲ್ಲದೆ ಇದು ಒಣಗಿದ ಮೇಲೆ ಸುಮಾರು 5.5 ಟನ್ನಷ್ಟು ಆಗತ್ತೆ. ಒಣಗಿಸಿ ಇದನ್ನ ಆಕ್ಚುಲಿ ನಾವು ಔಷಧಿಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಹಾಗಾಗಿ ಒಣಗಿದ ಕೂಡ ನಾವು ಸೇಲ್ ಮಾಡ್ಬೋದು. ಇದನ್ನ ಭತ್ತದ ಜೊತೆಗೆ ಅಂತರ್ ಬೆಳೆಯಾಗಿ ಬೆಳೆಯೋದು ಕೂಡ ನೋಡಿದೀವಿ. ಅನಂತರ ನೀವು ನೋಡಿರ್ಬೋದು ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾದಂತಹ Brahmi ಎಲೆಗಳನ್ನ ಕೂಡ ನೀವು ನೋಡ್ತೀರಾ. ಇದು ಕೇವಲ ಅಂದ್ರೆ ಆರ್ನಮೆಂಟಲ್ ಪರ್ಪಸ್, ಅದಕ್ಕೋಸ್ಕರ ಮಾತ್ರ ಇದನ್ನ ಬೆಳಿತಾರೆ, ಶೋ ಗಿಡದಂತೆ ಬೆಳಿತಾರೆ. ಇದು ಒರಿಜಿನಲ್ Brahmi ಅಲ್ಲ. ಹಾಗಾಗಿ ಇದನ್ನ ಸೇವನೆ ಮಾಡೋ ಮೊದಲು ತಿಳ್ಕೊಂಡು ನೀವು ಸೇವನೆ ಮಾಡೋದು ಬಹಳ ಮುಖ್ಯ. ಒರಿಜಿನಲ್ Brahmi ಹೇಗಿರುತ್ತೆ ಅಂದ್ರೆ ಎಲೆಗಳ ಸೈಜ್ ಚಿಕ್ಕ ಇರುತ್ತೆ, ಮತ್ತೆ ಈ ತರ ಎಲೆಗಳ ತುದಿಗಳಲ್ಲಿ ಶಾರ್ಪ್ ಎಡ್ಜಸ್ ಇರುತ್ತೆ. ಇದು ಒರಿಜಿನಲ್ Brahmi. ಇದು ಕೇವಲ ಅಲಂಕಾರಿಕ ಸಸ್ಯ ಆಗಿ ಅಷ್ಟೇ ಬಳಸ್ತಾರೆ. ಇದಿಷ್ಟು Brahmi ಹಾಗೂ ಅದರ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿ. ಧನ್ಯವಾದಗಳು.